ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಇವತ್ತು ನಾನು ಸಂಜೆಯಿಂದ ನನ್ನ ಲೈವ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಲೈವ್ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನು ಕೂಡ ಹಾಗೆ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ಸೊ ಪ್ರಕೃತಿ ಜೊತೆಗೆ <laughs> ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು, ಆ್ಯಂಡ್ ಅದ್ರ ಜೊತೆಗೆ ರಾತ್ರಿ ಊಟಕ್ಕೆ ಟೊಮೆಟೊ ಗೊಜ್ಜು ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಲೈವ್ ಮಾಡ್ತಾ ಮಾಡ್ತಾನೆ ಟೊಮೆಟೊ ಗೊಜ್ಜಿಗೆ ಏನೇನು ಬೇಕೋ ಎಲ್ಲ ಕಟ್ ಮಾಡ್ಕೊಬಿಟ್ಟಿದ್ದೆ. ಟೊಮೆಟೊ, ಆನಿಯನ್ನು, ಚಿಲ್ಲಿ ಎಲ್ಲನೂ ಸರಿ ಪ್ರಿಪೇರ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಗೊಜ್ಜು ಹಾಗೆ ಸ್ವಲ್ಪ ಚಪಾತಿನ ಕಲಸಿ ಇಟ್ಟಿದ್ದೆ. ಇವತ್ತು ರಾತ್ರಿ ಊಟಕ್ಕೆ ಅಷ್ಟೇ ಸಿಂಪಲ್, ಯಜಮಾನ್ರಿಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಅಷ್ಟೇ ಮಾಡ್ಕೊಡ್ತೀನಿ, ಬೇರೆ ಏನು ಮಾಡಲ್ಲ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಟಯರ್ಡ್ ಟಯರ್ಡ್ ಫೀಲ್ ಆಗ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಅರ್ಲಿ ಮಾರ್ನಿಂಗು ವೇಕಪ್ ಕೂಡ ಲೇಟಾಗಿ ಎದ್ದೇಳ್ತಾ ಇದ್ದೀನಿ, ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ವಾಯ್ಸಲ್ಲೂ ವೇರಿಯೇಷನ್ಸ್ ಇದೆ, ಯಾಕೆ ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇರಲಿ, ಸೊ ಈ ಲೇಸಿನೆಸ್ಗೆಲ್ಲ ಸ್ವಲ್ಪ ವಿರಾಮ ಕೊಟ್ಟು ಆ್ಯಕ್ಟಿವ್ ಆಗೋಣ. ನಾಳೆ ಊರಿಗೆ ಹೋಗ್ಬೇಕು. ಸ್ವಲ್ಪ ಊರಿಗೆ ಹೋದರೆ ಫುಲ್ ಆ್ಯಕ್ಟಿವ್ ಆಗಿಬಿಡ್ತೀನಿ. ಯಾಕಂದರೆ ಮನೇಲಿ ಗೃಹ ಪ್ರವೇಶ ಇದೆ, ನಮ್ಮ ಸ್ವಂತ ಚಿಕ್ಕಪ್ಪಂದು, ಅಂದರೆ ನಮ್ಮಪ್ಪ ಇದ್ದಾರಲ್ಲ ಅವ್ರ ಸ್ವಂತ ತಮ್ಮ. ಅವರು ಬೇರೆ ಊರಲ್ಲಿ ಸ್ಟೇ ಆಗಿದ್ರು. ಅಲ್ಲಿ ಜಾಗ ತಗೊಂಡು ಅವರು ಮನೆ ಕಟ್ಟಬೇಕು ಅಂತೇಳಿ ಕಟ್ಟಿ ರೆಡಿ ಆಗಿದೆ. ಸೊ ನಾಳೆ ಕಮಿಂಗ್ ಡೇಸಲ್ಲಿ, ಅದು ಫ್ರೈಡೆ ಆ್ಯಕ್ಚುಲಿ <laughs> ಗೃಹ ಪ್ರವೇಶ, ಹಾಗಾಗಿ ಊರಿಗೆ ಹೋಗ್ಬೇಕು ಅಂತ ಪ್ಲ್ಯಾನಿಂಗ್ ಇದೆ. ಹಾಗಾಗಿ ಏನು ತರಕಾರಿಗಳನ್ನೂ ಜಾಸ್ತಿ ತರಿಸ್ಕೊಂಡಿಲ್ಲ, ಇರೋದ್ರಲ್ಲ ಎಲ್ಲಾನು ಖಾಲಿ ಮಾಡಿಬಿಡೋಣ ಅಂತ one day one day one day ಒಂದೊಂದು ಅಂತ ಈ ಥರ ಡಿಶ್ಗಳನ್ನ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈಗ ಟೊಮೆಟೊ ರೆಡಿ ಆಗಿದೆ. ಟೊಮೆಟೊ ಗೊಜ್ಜು ನೀಟಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಎಲ್ಲ ಒಗ್ಗರಣೆ ಆದಮೇಲೆ ಟೊಮೆಟೊ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫುಲ್ಲು ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಹಾಗೆ ಅದ್ರ ಜೊತೆಗೆ ಫುಲ್ಲು ನೀಟಾಗಿ ಅದು ಫ್ರೈ ಆಗಬೇಕು ಅಂತೇಳಿ ನಾನು ಮತ್ತೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷದ ಮಾಡ್ತೀನಿ. ಯಾಕಂದರೆ ಟೊಮೆಟೊ ನೀಟಾಗಿ ಸ್ಮ್ಯಾಶ್ ಆಗಬೇಕು, ಹಾಗಾಗಿ ಸಾಲ್ಟ್ ಹಾಕ್ಬಿಟ್ಟು ಈ ಥರ ಲಿಡ್ ಕ್ಲೋಸ್ ಮಾಡಿದ್ರೆ ಬೇಗ ಸ್ಮ್ಯಾಶ್ ಆಗುತ್ತೆ. ಈಗ ಒಂದು ಹದಕ್ಕೆ ಬಂದಿದೆ ಅಂತ ಅಂದಾಗ ನಮಗೇನು ಚಿಲ್ಲಿ ಪೌಡರ್ ಬೇಕಾದ್ರೆ ಚಿಲ್ಲಿ ಪೌಡರು, ಇಲ್ಲ ಸಾಂಬಾರ್ ಪೌಡರ್ ಅಂದರೆ ಸಾಂಬಾರ್ ಪೌಡರು, ಈ ರೀತಿ ಏನೋ ಒಂದು ಮಿಕ್ಸಪ್ ಮಾಡಿ ಹಾಕೋಬೋದು. ಮನೆ ಪಕ್ಕ ಬೋರ್ ಕೊರಿತಾ ಇದ್ದಾರೆ, ಸಿಕ್ಕಾಪಟ್ಟೆ ಸೌಂಡ್ ಫ್ರೆಂಡ್ಸ್. ಸೊ ಫೈನಲಿ ನಮ್ಮ ಟೊಮೆಟೊ ಗೊಜ್ಜು ರೆಡಿ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಹಾಕ್ಬಿಟ್ರೆ ಗಾರ್ನಿಷಿಂಗಿಗೆ ರೆಡಿ ಆಗುತ್ತೆ. ಇಷ್ಟೇ, ಇದು ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗೂ ಆಗುತ್ತೆ, ತುಂಬ ಬೇಗನೂ ಆಗುತ್ತೆ. ಇಷ್ಟು ಬೇಗ ಯಜಮಾನರು ಕೂಡ ಬಂದ್ಬಿಟ್ರು, ನೋಡೋಣ ಏನಂತ. ಏನು?
ತಗೋನಿಕ.
ಏನು?
ಸ್ಪೆಷಲ್ ಸ್ನ್ಯಾಕ್ಸ್, ನಿಮ್ಮ ಫೇವ್ರೇಟ್.
ಏನಿದು?
ವೆಜ್ ಮೋಮೋಸ್.
ಮೋಮೋಸಾ?
ಅಯ್ಯೋ, ನನಗೆ ಸಾಸೆ ಫೇವ್ರೇಟ್.
ಅದಕ್ಕೆ ಎರಡು ತಗೋ, ಎರಡು ಇಸ್ಕೊಂಬಂದೆ.
ಒಂದು ಕಾಫಿ.
ಕಾಫಿ ಬೇಕಾ?
ಮಾಡ್ಕೊಡ್ತೀರಾ?
ನಾನೇ ನನ್ನ ಕೈಯಾರೆ ಮಾಡಿಕೊಡ್ತೀನಿ.
ಓ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮೈ ಗಾಡ್.
ಎಸ್.
ಹಾಲು ಫ್ರಿಡ್ಜಲ್ಲಿ ಇರುತ್ತೆ. Oh my God, current going.
ಏನು?
ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ನಾನು ಹಾಲು ಮಾಡ್ಕೊಡ್ತೀನಿ ಅಂದ್ರೆ, ಕಾಫಿ ಮಾಡ್ಕೊಡ್ತೀನಿ ಅಂದರೆ ಕರೆಂಟ್ ಔಟ್ ಆಯಿತು.
ಹಾಂ, ದೇವರು ನಂಬ್ತಾ ಇಲ್ಲ ಅದಕ್ಕೆ ದೇವರು.
ಹಾಗಲ್ಲ, ಕರೆಂಟ್ಗೂ ಇಷ್ಟ ಇಲ್ಲ ನಾನಿಲ್ಲಿ ಕಾಫಿ ಮಾಡ್ಕೊಡ್ತೀನಿ.
ಅದೇ ಅಷ್ಟು ಕೆಟ್ಟದಾಗ ಮಾಡ್ತೀರಾ ಅಂತ ಆಯಿತು ಅಲ್ಲಿಗೆ.
ಕೆಡ್ದ ಮಾಡ್ತೀನಿ ಅಂತಲ್ಲ, ಹೆಂಡ್ತಿಗೋಸ್ಕರ ಮಾಡ್ತಿದ್ದಾನಲ್ಲ ಅಂತ ಕಷ್ಟ.
ಹಾಂ, ಮತ್ತೆ ಅದೇ ಇದೊಂಥರ ಮೆಮೊರಿ ಇರುತ್ತೆ ಬಿಡಿ, ಕತ್ಲೆಯಲ್ಲೂ ಕಾಫಿ ಮಾಡಿಕೊಟ್ಟ ಗಂಡ ಅಂತ.
ಒಬ್ಬ ಏನೇನು ಟೈಟಲ್ ಕೊಡ್ತಾ ಇದೀಯಾ?
ಕೊಡ್ಬೇಕಲ್ವ ಮತ್ತೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
So your favourite cup?
ಅದೆಲ್ಲ ನನ್ನ ಫೇವ್ರೇಟ್ ಕಪ್ಪು ಮಟ್ಕ.
ಸದ್ಯಕ್ಕೆ ನಾನು ಅದರಲ್ಲಿ ಕೊಡ್ತಾ ಇದ್ದೀನಿ, ಅದೇ ಫೇವ್ರೇಟ್. ಇವಾಗ ಅದನ್ನು ಹುಡುಕಕ್ಕಾಗಲ್ಲ, ಅಲ್ಲೇ ಇದೆ. It's okay, but ಆದರೂ ಇದರಲ್ಲೇ ಕೊಡ್ತಿದ್ದೀನಿ.
ಹ್ಞೂ.
ಸೊ ಎಷ್ಟು ಟೇಬಲ್ ಸ್ಪೂನ್ ಶುಗರ್?
ನಿಮಗೆ ಗೊತ್ತಿಲ್ವಾ?
ನೀವು ಮಂಡ್ಯದವರಲ್ಲ, ಸ್ವಲ್ಪ ಎಕ್ಸ್ಟ್ರಾ ಆ್ಯಡೆಡ್ ಶುಗರ್ ನಿಮ್ಮದು
ಹಾಂ, ನಮ್ಗೆ ಅಲ್ಲಿ ಬ್ಲಡ್ಡಲ್ಲೇ ಇರುತ್ತೆ ಶುಗರ್, ಅದಕ್ಕೆ ಬೇಡ ನಮ್ಗೆ ಎಕ್ಸ್ಟ್ರಾ.
ಜಾಸ್ತಿ ಆಗ್ಬಿಟ್ರೆ ಕಷ್ಟ ಆಮೇಲೆ.
ಸಕ್ಕರೆ ಬೆಳೆಯೋರು ಮೊದಲೇ ನಾವು.
ಸಕ್ಕರೆನ ಯಾರು ಬೆಳೆಯಲ್ಲ ರೀ, ಕಬ್ಬು ಬೆಳೆಯೋದು.
ಕಬ್ಬನ್ನ ಬೆಳಿತೀವಿ, ಶುಗರ್ ಫ್ಯಾಕ್ಟ್ರಿನ ಮೊಗ್ಲಲ್ಲೇ ಮಡಿಕೊಂಡಿರೋರು ಅಂತ, ಬೆಳೆಯೋರು ಮೀನ್ಸ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಅಂದರೆ ಶುಗರ್ ಫ್ಯಾಕ್ಟ್ರಿ ನಮ್ಮನೆ ಪಕ್ಕದಲ್ಲೇ ಇದೆ ಅಂತ, ನಮ್ಮ ಪಾಕೆಟಲ್ಲಿದೆ, ನಮ್ಮ ಮೊಗ್ಲಲ್ಲೇ ಇದೆ ಅಂತಲ್ಲ, ನಮ್ಮ ಮನೆ ಪಕ್ಕದಲ್ಲಿ ಶುಗರ್ ಫ್ಯಾಕ್ಟ್ರಿ ಇದೆ ಅಂತ ಮೊಗ್ಲಲ್ಲಿದೆ ಅಂತ ಹೇಳಿದೆ ಅಷ್ಟೆ.
ಸಕ್ಕರೆನ ಪಕ್ಕದಲ್ಲೇ ಬೆಳಿತೀರವರಲ್ವ ನೀವು?
ಅಂದರೆ
ಆದರೂ ಏನು ನಿಮ್ಮೂರಿಗೆ ಹೋದ್ರೆ ಏನು ಖುಷಿ ಅಂದರೆ, ನಿಮ್ಮ ಮನೆ ಪಕ್ಕದಲ್ಲೇ ಶುಗರ್ ಫ್ಯಾಕ್ಟ್ರಿ ಇದೆ.
ಮನೆ ತುಂಬ ಧೂಳು ಬಂದು ಬೀಳುತ್ತೆ ಅನ್ನೋದೇ ನನಗೆ ಬೇಜಾರು, ಹೋದಾಗೆಲ್ಲ ಕ್ಲೀನ್ ಮಾಡಬೇಕು ಅಂತ.
ಮನೆ ತುಂಬ ಧೂಳು ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಗಾಡಿಗಳು ಕೂಡ ಕಬ್ಬನ್ನ ತುಂಬಿಕೊಂಡು ಅಲ್ಲಿ ಬರುತ್ತೆ.
ಅದು ವ್ಯೂ ಚೆನ್ನಾಗಿರುತ್ತೆ ನೋಡೋಕ್ಕೆ ಎಲ್ಲ ಕಡೆಯಿಂದನೂ.
ನಿಮ್ಮ ಮನೆ ಹಿಂದೆ ಮುಂದೆ ಎಲ್ಲ ಬರೀ ಕಬ್ಬಿನ ತೋಟಗಳೇ ಇದೆ.
ಅದು ಗದ್ದೆಗಳು, ತೋಟಗಳೆಲ್ಲ.
ಹಾಂ, ಬೋತ್ are same.
ಅದಂಗೆ ಸೇಮ್ ಆಗಿಬಿಡತ್ತೆ. ಮನುಷ್ಯರು ಅಂದ ತಕ್ಷಣ ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ ಆಗ್ಬಿಡ್ತಾರಾ?
ಆ ಥರ ಮೀನಿಂಗು, ನೀವು ಅಷ್ಟೊಂದು ಲೆವೆಲ್ಗೆ ಹೋಗ್ಬೇಡ.
ಅಣ್ಣ ಹಂಗೆ ಹೋಗೋದು.
ನಾನು ಹೇಳಿದ್ದು ಜಸ್ಟ್.
ಅನಿಕಾ ಇಲ್ಲಿ.
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಓಕೆ, ಅಲ್ಲೇ ಬಿಸಿ ಎಲ್ಲ ಆರಿಸ್ಬಿಟ್ಟು ತಣ್ಣಗೆ ಮಾಡ್ಕೊಡ್ತೀರಾ?
ಆಗಲ್ಲ, ಕೆನೆ ಬರಬಾರ್ದು ಅಂತ.
ಸಾಕು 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 ಸಾಕು.
ಓಕೆ, ಸೊ ಕರೆಂಟ್ ಇಲ್ಲದೆ ಇರೋದ್ರಿಂದ ಸ್ಪೆಷಲ್ ಕಾಫಿ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ ಅನಿಕಾ.
Thank you. ನೀವು ಕಷ್ಟಪಡಬಾರ್ದು ಅಂತ ಕರೆಂಟ್ ಬಂದ್ಬಿಡ್ತು.
ಹೆಂಡತಿಗೋಸ್ಕರ ಒಂದಿನ ಕಷ್ಟಪಡೋದ್ರಲ್ಲಿ ಏನು ಕಷ್ಟ.
ಒಬ್ಬೊಬ್ಬೊಬ್ಬ ನಿಮ್ಮ ಕಷ್ಟ ನೋಡೋಕ್ಕಾಗ್ದಿರ ಕರೆಂಟೇ ಬಂದ್ಬಿಟ್ಟಿದೆ.
ಹಾಗೆಲ್ಲ ಬೆಂಗಳೂರಲ್ಲಿ ಕರೆಂಟೇ ಹೋಗಲ್ವಲ್ಲ, ಅದಕ್ಕೆ ಅಪರೂಪಕ್ಕೆ ಹೋಗಿರೋ.
ಇತ್ತೀಚೆಗೆ ಜಾಸ್ತಿ ಹೋಗ್ತಾ ಇದೆ, ಕೇಬಲ್ ಚೇಂಜ್ ಮಾಡೋದು ಅದು ಇದು ಅಂದ್ಕೊಂಡು ಸ್ಟ್ರೀಟ್ಗೊಂದೊಂದು.
ಅದೇ ವರ್ಕ್ ನಡೀತಿರೋದಕ್ಕೆ ಹಾಕಾಗ್ತಿದ್ದಾರೆ ಅಷ್ಟೇ. Anika, special evening snacks momos
Oh my God,
ತಗೊಳ್ಳಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಟೇಸ್ಟ್ ಮಾಡಿ ಹೇಳು ಹೇಗಿದೆ.
ಏನಿವತ್ತು ಸಂಜೆ ಬೇಗ ಬಂದ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ತಗೊಬಂದ್ಬಿಟ್ಟು ಚಾಟ್ಸ್ ಎಲ್ಲ.
ನಾನು ಆನ್ the way ಬರ್ತಾ ಇದ್ದೆ, ಸಿಗ್ನಲ್ ಬಿತ್ತ. ಆನ್ the way ಬರ್ತಾ ಇದೆ, ಸಿಗ್ನಲ್ ಬಿತ್ತು. ಅಲ್ಲೇ ಪಕ್ಕದಲ್ಲೇ ಮೊಮೋಸ್ ಶಾಪ್ ಇತ್ತು. ಸೊ ಹೇಗೂ ನಿಂಗೆ ಮೊಮೋಸ್ ಅಂದರೆ ಇಷ್ಟ ಅಲ್ವಾ, ತುಂಬ ದಿನ ಆಗಿತ್ತಲ್ವ, ಅದಕ್ಕೆ ತಗೊಂಡು
ಎಲ್ಲಿ ಯೂನಿವರ್ಸಿಟಿ ಎಂಟ್ರೆನ್ಸಾ?
ಯೂನಿವರ್ಸಿಟಿ ಸಿಗ್ನಲ್ ಅಂತ ತೊಗೊಂಬಂದೆ.
ಹ್ಞೂ.
ಸೊ ನೀವು ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ವೆಜ್ ಆಗಿದ್ದೀರಲ್ಲ, ಅದಕ್ಕೆ ವೆಜ್ ಮೊಮೋಸ್ ತೊಗೊಂಬಂದಿದ್ದೀನಿ. ಸೊ ಹೇಗೆ ನಡೀತಿದೆ ಯೂಟ್ಯೂಬ್? ಹೇಗಿದೆ ನಿನ್ನ ಯೂಟ್ಯೂಬ್ ಫ್ಯಾಮಿಲಿ?
ಯೂಟ್ಯೂಬ್ ಚೆನ್ನಾಗಿ ನಡೀತಾ ಇದೆ. ಯೂಟ್ಯೂಬ್ಗೇನು?
ತುಂಬ ದಿನ ಆಗಿತ್ತು, ನಾನು ವಿಚಾರಿಸ್ಕೊಂಡೇ ಇರಲಿಲ್ಲ. ಹೇಗಿದೆ ನನ್ನ ಫ್ರೆಂಡ್ಸ್ ಎಲ್ಲ? ಸಾಮ್ರಾಟ್,
ಹ್ಞೂ. ನಾನು ಲೈವ್ಗೆ ಹೋಗ್ತಾ ಇಲ್ಲ ಜಾಸ್ತಿ, ಬಟ್ ಅಲ್ಲೊಂದು ಇಲ್ಲೊಂದು.
ಸೂಜು ಬರ್ತಾ ಇದ್ದಾರಾ?
ಸೂಸು ಬರ್ತಿದ್ದಾಳೆ.
ಮುದ್ದು ತಮ್ಮ, ಇನ್ನೂ ತುಂಬ ಜನ ಇದ್ದಾರೆ, ಅವ್ರ ಹೆಸರೆಲ್ಲ ಮರ್ತೋಗಿದೆ ಕೆಲವೊಬ್ಬರ ಹೆಸರು.
ಎಲ್ಲರ ನೇಮು ಆಲ್ಮೋಸ್ಟ್ ನೆನ್ಪಿಟ್ಕೊಂಡಿದ್ದೀರಲ್ಲ.
ಯಾಕಂದ್ರೆ ಕೆಲವರು ತುಂಬ ನೆನಪಿದೆ, ಸ್ಪೆಷಲಿ ಲೈಕ್ ಸಾಮ್ರಾಟ್, ಒಳ್ಳೆ ಬಾಂಡಿಂಗ್ ಇತ್ತು. ನಾನು ಆ್ಯಕ್ಚುಲಿ ತುಂಬ ಲೈವಲ್ಲಿ ಜಾಯ್ನ್ ಆಗಲ್ಲ.
ಹ್ಞೂ.
ನಾನು ಜಾಯ್ನ್ ಆಗಿದ್ದ ಕೆಲವೇ ದಿನಗಳಲ್ಲಿ ಸಾಮ್ರಾಟ್ ತುಂಬ ಕ್ಲೋಸ್ ಆಗಿದೆ.
ಅಷ್ಟು ಜನದಲ್ಲಿ ನೀವು ಅವರೊಬ್ಬರನ್ನೇ ಬೆಸ್ಟ್, ತುಂಬ ಬಾಂಡಿಂಗ್ ಅಂದ್ರಲ್ಲ, ಕೇಳಿಸ್ಕೊಂಡ್ರೆ ಖುಷಿ ಪಡ್ತಾರೆ ಬಿಡಿ. ಓಕೆ, ಮತ್ತೆ ಬೇರೆ?
ಹೇಗಿದೆ ಮೊಮೋಸ್ ಟೇಸ್ಟ್?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿ.
ಹ್ಞೂ.
ಮಯೋನೈಸ್ ಬೇಕಾದರೆ ಹಾಕೊಳ್ಳಿ.
ಆದರೆ ಈ ಕೋಸು ಕ್ಯಾಬೇಜ್ ಇಷ್ಟ ಆಗಲ್ಲ, ಬೇರೆ ಯಾವುದಾದ್ರೂ ಇದ್ದರೆ ಚೆನ್ನಾಗಿರುತ್ತೆ.
ಇಲ್ಲ, ಅಲ್ಲಿ ಪರ್ಟಿಕ್ಯುಲರ್ಲಿ ಬೇರೆ ಕಡೆ ಮಾಡ್ತಾರೆ. ಪನ್ನೀರ್ ಮೊಮೋಸ್ ಇದೆ, ಮಶ್ರೂಮ್ ಮೊಮೋಸ್ ಬರುತ್ತೆ.
ಹ್ಞೂ.
ಆ್ಯಕ್ಚುಲಿ ಬಂದು ಮೊಮೋಸಲ್ಲಿ ಗೋಬಿ ಮಂಚೂರಿ ಇದೆ.
ಹ್ಞೂ.
ಇದನ್ನ ಮಂಚೂರಿ.
ನಾನು ಒಂದ್ಸರಿ ಅವಳು ಸಾರಿಕಾ ಅಂತ ಮಾಡಿದ್ದೆ ಅಲ್ಲ, ನೆನಪಿದ್ಯಾ?
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೀನೊಂದ್ಸಲ ಮಾಡಿದ್ದು.
ಪ್ರೆಗ್ನೆನ್ಸಿನಲ್ಲೂ ಕೂಡ ಅವಳು ಅದನ್ನು ನೆನಪಿಸ್ಕೊಂಡು ಆ ಮೋಮೋಸ್ ಮೇಲೆ ಫೀಲ್ ಆಯಿತು ನನಗೆ ಅಂತ ಕೇಳಿದ್ಲು, ಕ್ರೇವಿಂಗ್ಸ್ ಆಯಿತು ಅಂತ.
ಹೌದಾ? Nice nice nice.
But ಅದನ್ನು ಅವಳಿಗೆ ಮಾಡ್ಕೊಡೋಕ್ಕಾಗಲಿಲ್ಲ.
ಮುಂದೊಂದು ದಿನ ಯಾವತ್ತಾದ್ರೂ ಒಂದಿನ ಸಮಯ ಬಂದಾಗ ಖಂಡಿತ ಮಾಡ್ಕೊ.
ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಕ್ರೇವಿಂಗ್ಸ್ ಆದಾಗ ಮಾಡ್ಕೊಟ್ಬಿಡ್ಬೇಕಂತೆ.
ನೀವು ಮಾಡ್ಕೊಡ್ಬೇಕಿತ್ತು, ಏನಕ್ಕೆ ಮಾಡಿಕೊಟ್ಟಿಲ್ಲ?
ಆವಾಗ ಇತ್ತಲ್ಲ ನನಗೂ ಅವಳಿಗೂ.
<laughs> ಹೌದು, ಸೊ ನೈಸ್.
ಅದಾದಮೇಲೆ ಫೈನಲಿ ಎಲ್ಲ ಮಾತುಕತೆ ಆಡಿಕೊಂಡು ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸರಿ ಚಪಾತಿ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಚಪಾತಿ ಒತ್ತೋದಕ್ಕೆ ಅಂತ ಬಂದೆ. ಕರೆಂಟ್ ಐಸ್ ಪೈಸ್ ಆಡ್ತಾಯಿತ್ತು, ಹೋಗೋದು ಬರೋದು ಈ ಥರ ಮಾಡ್ತಾಯಿತ್ತು. ಆದರೂ ಕತ್ಲೆಯಲ್ಲಿ ಮೊಬೈಲ್ದು ಏನು ವೀಡಿಯೋ ಮಾಡೋದಕ್ಕೆ ಫ್ಲ್ಯಾಶ್ ಲೈಟ್ ಇರುತ್ತಲ್ಲ, ಅದರಲ್ಲೇ ಸಖತ್ತಾಗಿ ವರ್ಕ್ ಆಗ್ತಾಯಿತ್ತು. ನಿಜ ನನಗೆ ಲೈಟ್ ಆನ್ ಮಾಡ್ಕೊಂಡಾಗಲೇ ಇಷ್ಟು ಕ್ಲಾರಿಟಿ ಕಾಣಿಸ್ತಿರ್ಲಿಲ್ವೇನೋ ಆ ಥರ ಅನಿಸ್ತಾ ಇದೆ ಈ ಒಂದು ವಿಡಿಯೋ ನೋಡಿದಾಗ. ಸರಿ ಅವ್ರಿಗೆ ಚಪಾತಿ ಮಾಡ್ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ತವಾನ ಕಾಯೋದಕ್ಕಿಟ್ಟೆ. ಟೊಮೆಟೊ ಗೊಜ್ಜು ಆಲ್ರೆಡಿ ರೆಡಿ ಮಾಡಿರೋದ್ರಿಂದ ಯಾವುದೇ ಟೆನ್ಷನ್ ಇಲ್ಲ. ಸೊ ಏನಂದರೆ ಒಂದು ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಹ್ಯಾಪಿಲಿ ಟೈಮ್ ಸ್ಪೆಂಡ್ ಮಾಡೋದು ಎಷ್ಟು ಖುಷಿ ಅನಿಸುತ್ತಲ್ವಾ. ಮೇ ಬಿ ನಾವಿಬ್ಬರು ಈ ಥರ ಟೈಮ್ ಕೊಟ್ಕೊಳ್ಳೋಕ್ಕೆ ಆಗಲ್ಲ, ಅವ್ರು ರಾತ್ರಿ ಲೇಟಾಗಿ ಬರ್ತಾರೆ, ಹಿಂಗೆ ಈ ಥರನೇ ಟೈಮ್ ಹೋಗ್ಬಿಡತ್ತೆ. ಬಟ್ ಇವಾಗ ಅವ್ರೊಂದು ವೀಕಿಂದ ಮನೇಲಿ ಇರಲಿಲ್ವಲ್ಲ, ತುಂಬ ಮಿಸ್ ಮಾಡ್ಕೋತಿದ್ದಾರಲ್ಲ, ಸೊ ಇವಾಗ ಬೇಗ ಬಂದ್ಬಿಡೋದು, ಮಾತಾಡ್ಸೋದು, ಸಮಥಿಂಗ್ ಈ ಥರ ಏನೋ ಮಾಡ್ತಾರೆ. ನಿಜ ಒಬ್ಬ ಹೆಂಡ್ತಿಗೆ ಇದಕ್ಕಿಂತ ಒಂದು ಖುಷಿ ಅಥವಾ ಒಂದು ಹ್ಯಾಪಿನೆಸ್ ಎಲ್ಲಿ ಕರ್ಕೊಂಡೋದ್ರು ಅಥವಾ ಏನೇ ಕೊಡ್ಸಿದ್ರು ಸಿಗಲ್ಲ ಅಂತ ಅನ್ಕೋತೀನಿ. ಅವ್ರಾಗವ್ರು ನಮಗೆ ಟೈಮ್ ಕೊಡಬೇಕು ಅಂತ ಬಂದು ಖುಷಿ ಖುಷಿಯಾಗಿ ನಿಂತ್ಕೊಂಡು ಮಾತಾಡಿಸ್ತಾರಲ್ಲ, ನಿಜ ಅದು ಖುಷಿ ಆಗುತ್ತೆ. ಬಟ್ ಇವತ್ತಂತೂ ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು, ಹ್ಯಾಪಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ಥರ ಟೈಮ್ ಎಲ್ಲರ ಲೈಫಲ್ಲೂ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಹೇಳೋದು, ಗಂಡ ಹೆಂಡ್ತಿ ನಂಟು ಬ್ರಹ್ಮ ಹಾಕಿದ ಗಂಟು ಅಂತ. ಕೆಲವು ಸರಿ ನಾವು ಬೇಕು ಅಂದರು ಬೇಡ ಅಂದರು ನಮ್ಮವರೇ ನಮ್ಮ ಜೊತೆ ಇರ್ತಾರೆ ಇರಲ್ಲ ಅಂತಂದ್ರೂ ಗಂಡ ಹೆಂಡತಿ ಅಂತ ಬಂದಾಗ ಆ ಒಂದು ಬಾಂಡೇಜಲ್ಲಿ, ಆ ಪ್ರೀತಿಯಲ್ಲಿ, ಆ ಕೇರಲ್ಲಿ ಎಲ್ಲನೂ ಇರುತ್ತೆ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ thank you so much. ಲೈವ್ಗೆ almost ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದೀರಾ, ಬಟ್ ಹಾಗೆ ವೀಡಿಯೋಸು ಕೂಡ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು ವಿಡಿಯೋ, ಈ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ವ್ಲಾಗಿಗೊಂದು ಲೈಕು, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಒಂದೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬರ್ತೀನಿ. ಸೊ ಕರೆಂಟ್ ಬಂತು, ನಿಜವಾಗ್ಲೂ ಐಸ್ ಪೈಸ್ ಆಡ್ತಾಯಿತ್ತು ಇವತ್ತು ನಮ್ಮ ವೀಡಿಯೋಸಲ್ಲಿ, ವ್ಲಾಗ್ಸಲ್ಲಿ ಎಲ್ಲ. ಕರೆಂಟ್ ಯಾಕೆ ಹಿಂಗೆ ಆಡ್ತಿತ್ತು ಅದಂತೂ ಗೊತ್ತಿಲ್ಲ. ಕರೆಂಟ್ ಇಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ವ್ಲಾಗ್ಸ್ ಮಾಡಬೇಕು ಅಂದರೆ ಪಕ್ಕ ಕರೆಂಟ್ ಇರಲೇಬೇಕು, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಮೊಬೈಲಲ್ಲಿ ಫ್ಲ್ಯಾಶ್ ಲೈಟ್ ಇರುತ್ತಲ್ವ ಕ್ಯಾಮ್ರಾ ಆನ್ ಆದಾಗ, ಅದರಿಂದ ನನಗೆ ಹೆಲ್ಪ್ ಆಯಿತು, ಆದಷ್ಟು ವ್ಲಾಗ್ ಮಾಡಿಕೊಂಡೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ, ತುಂಬಾ ಸಿಂಪಲ್ಲಾಗಿ ತುಂಬಾ ಇದು ಮಾಡಿಕೊಂಡು ಮಾಡಿದ್ದು ನಾನು. ಲಾಗ್ ಇಷ್ಟೇ ಅಲ್ಲ, ಕಂಟಿನ್ಯೂ ಆಗುತ್ತೆ. ಊಟ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಅಭಿಯವ್ರಿಗೆ ಇದನ್ನು ಸರ್ವ್ ಮಾಡಿಬಿಟ್ಟು ನಾನು ಕೂಡ ರೈಸು ಮತ್ತು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ, ನಾನು ಕೂಡ ಅದನ್ನೇ ತಿಂತೀನಿ. ಊಟ ಮಾಡ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್.
ತೂಕ ಇದೆ, ಎತ್ಕೊಂಡು ನಡೀರಿ.
ನೋಡಿ.
ಅದು ವರ್ಷ ಬಿಟ್ಟರೆ ಎತ್ಕೋಬೋದಿತ್ತು.
ಅದಿನ್ನೂ 1 hour 45 minutes ಇದೆಲ್ಲ ಹಾಕ್ತೀನಿ, ಜಾಸ್ತಿ ಇಲ್ಲ.
ಹೌದಾ? ಇನ್ನು 53 ಮಿನಿಟ್ಸ್ ಇದೆಯಾ? ಸರಿ, ಇದು ಎತ್ಕೊಳ್ಳಿ, ತೂಕ ಇದೆ ನನಗೆ ತಗೊಳ್ಳಿ.
ತೂಕ ಏನಿಲ್ಲ.
ಓ, ಕ್ಲಿಪ್ಸ್ ಎತ್ಕೊಂಡಿದ್ದೀರಾ?
ಅದರಲ್ಲಿದೆ.
ಸರಿ ಬನ್ನಿ, ಒಣಗಾಕ್ತೀನಿ ನಾನು, ನೀವು ಎತ್ಕೊ ಬನ್ನಿ ಅಷ್ಟೇ. ಬಾರು ಬೇಗ ಮೇಲೆ ಹೋಗೋಣ. ಕಮ್ ಬಾ. ಶಾನಿ 3 ಫ್ಲೋರ್ ಹತ್ತೋದಕ್ಕೆ.
ಜಾಸ್ತಿ.
ನಡಿ ನಡಿ, ಮೇಲೆ ಹೋಗೋಣ ಬಾ, ಮೇಲೆ ಹೋಗೋಣ ಬಾ. ಎಲ್ಲಿಗೆ ಹೋಗ್ತಾ ಇದೀಯಾ?
ನಿಂದೆಲ್ಲ ಬಟ್ಟೆ ವಾಶ್ ಆಯಿತಾ? ಅಷ್ಟೇ.
ಅಷ್ಟೆ ಎತ್ಕೊಂಡು ನಡಿಬೇಕು.
ನಡಿ ನೋಡಿ ಮುಂದೆ ಲೈಟ್ ಹಾಕೊಂಡು ಹಾಕೊಂಡು ಹೋಗ್ತೀನಿ.
ಲೈಟ್ ಹಾಕೊಂಡು ಹಾಕೊಂಡು ಹೋಗ್ಬೇಕಂತೆ, ಒಳ್ಳೆ ಕತೆ.
ಸೊ ಬಟ್ಟೆ ಎಲ್ಲ ತುಂಬ ಇತ್ತು. ನಾಳೆ ಊರಿಗೆ ಹೋಗೋದ್ರಿಂದ ಎಲ್ಲನೂ ಬೆಡ್ಶೀಟು ಎಲ್ಲ ಪ್ರತಿಯೊಂದು ವಾಶ್ ಮಾಡಿಬಿಡೋಣ, ಅಲ್ಲೊಂದು 3 ಡೇಸ್ ಇರ್ತೀನಿ, ಹಾಗಾಗಿ ಏನೇನಿದೆ ಪ್ರತಿಯೊಂದು ವಾಶ್ ಮಾಡಿಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲಾನು ಬಟ್ಟೆನ ವಾಶ್ ಮಾಡೋಕ್ಕೆ ಅಂತ ಹಾಕ್ಬಿಟ್ಟಿದ್ದೆ. ಅಷ್ಟು ವೆಯ್ಟ್. ನಾನು ಯೂಶ್ವಲಿ ಮನೇಲಿ ಕ್ಲಾತ್ ಸ್ಟ್ಯಾಂಡ್ ತರಿಸಿಟ್ಕೊಂಡಿದ್ದೀನಿ. ಪ್ರತಿದಿನವೂ ಅಲ್ಲಿಂದ ಅಲ್ಲೇ ವಾಶ್ ಮಾಡಿ ಆಗಲೇ ಕ್ಲಾತ್ ಸ್ಟ್ಯಾಂಡಲ್ಲಿ ಹಾಕ್ಬಿಡ್ತೀನಿ. ಮನೇಲೇ ಬಾಗಿಲು ತೆಗೆದಿಟ್ಬಿಟ್ರೆ ನೀಟಾಗಿ ಗಾಳಿಗೆ ಒಣಗೋಗ್ಬಿಡತ್ತೆ. ಬಟ್ ತುಂಬ ಜಾಸ್ತಿ ಇದ್ದಾಗ ನಾನು ಮೇಲೆ ಹತ್ತುತ್ತೀನಿ. ನನಗೆ ಮೇಲ್ಗಡೆ ಹತ್ತಕ್ಕಾಗಲ್ಲ, ಒಳ್ಳೆ ತಿರುಪತಿ ಬೆಟ್ಟ ಹತ್ತದಂಗೆ ಆಗುತ್ತೆ. ಹಂಗಾಗಿ ನಾನು ಜಾಸ್ತಿ ಕೆಲಸ ಇಟ್ಕೊಳ್ಳೋದೇ ಇಲ್ಲ ಬಟ್ಟೆ ವಾಶ್ದು. ಬಟ್ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಬಟ್ಟೆ ಇದ್ದಾಗ ಈ ಥರ ಮೇಲ್ಗಡೆ ಹೋಗ್ಬಿಟ್ಟು ಒಣಗಾಕ್ತೀವಿ. ಬೆಳಗ್ಗೆ ಅಷ್ಟರಲ್ಲಿ ನೀಟಾಗಿ ಒಂದು 3 ಗಂಟೆ ಅಷ್ಟರಲ್ಲಿ ನೀಟಾಗಿ ಒಣಗೋಗ್ಬಿಟ್ಟಿರುತ್ತೆ. ಜಾಸ್ತಿ ಬಟ್ಟೆ ಇದ್ದಾಗ ಬೆಡ್ಶೀಟ್ಸು ಆ ಥರ ಎಲ್ಲ ಹಾಕಿದಾಗ ಈ ರೀತಿ ಇದು ಮಾಡ್ತೀನಿ ನಾವು.
ಲೈಟ್ ಆಫ್ ಮಾಡಿ ಹೊರಡೋಣ.
ಹ್ಞೂ ಬನ್ನಿ.
ಸಾಕಾಗೋಯ್ತಪ್ಪ ಎಷ್ಟು ಬಟ್ಟೆ ವಾಶ್ ಮಾಡೋಷ್ಟರಲ್ಲಿ.
ಹ್ಞೂ, ನೀವು ಮಾಡಿದ್ರಾ?
ಕೈಯಲ್ಲಿ ವಾಶ್ ಮಾಡ್ತೀನಿ.
ವಾಷಿಂಗ್ ಮಿಷಿನ್ ಮಾಡ್ತಾ?
ಅಯ್ಯಪ್ಪ, ಆದ್ರೂ ದೇವ್ರೆ ಹೆದ್ರ್ಕೊಂಬಿಟ್ಟೆ ನಾನು. ಸ್ಟೋಫಿನ ಅದು ಎಷ್ಟು ಸೌಂಡ್ ಮಾಡ್ತಾವನಲ್ಲ, ಏನಪ್ಪ ಅಂದ್ಕೊಂಡೆ.
ಹ್ಞೂ,
ಇವತ್ತೇನು ಸ್ಟಾರ್ಸು ಇಲ್ಲ, ಮೂನ್ಸು ಇಲ್ಲ, ಎಲ್ಲ.
ಸ್ಟಾರ್ಸ್ ಎಷ್ಟು ಬೇಕು ಆ ಕಡೆ ನೋಡಿ.
ಬಟ್ ಇದು ಎಷ್ಟು 1 2 ಅನ್ನೋ ಥರ ಕಾಣಿಸ್ತೈತೆ, ಅಷ್ಟೊಂದು ನೀಟಾಗಿ ಕಾಣ್ತಾ ಇಲ್ಲ ಕ್ಯಾಮ್ರಾಗ.
ಅಯ್ಯ, ಇಷ್ಟು ಸ್ಟಾರ್ಸ್ ಮೋಡ ಮುಚ್ಕೊಂಡು ಅಷ್ಟೇ.
ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಕಾಣಿಸ್ತಾ ಅಲ್ವಾ?
ಚಂದ್ರ ಇಲ್ಲ,
ಮೂನ್ ಇಲ್ಲ ಇವತ್ತು.
ಇದೆ ಮರೆಯಾಗಿದೆ.
ಮರ್ಯಾದ ಚಂದಿರ ಅಂತೀರಾ?
ಮೋಡದ ಮರೆಯಲ್ಲಿ ಮರೆಯಾದ ಚಂದಿರ.
ಒಂದು ಅದ್ಭುತವಾದ ಕವನ ಹೇಳ್ಬಿಡಿ ನಮ್ಮ ವ್ಯೂವರ್ಸ್ಗೆ.
ವ್ಯೂವರ್ಸ್ಗೆ ಕವನವನ್ನು ನಾ ಹೇಳಲಿ. ಖಾಲಿ ಆಕಾಶದಲ್ಲಿ ಹೊಳೆಯುತ್ತಿರುವ ನಕ್ಷತ್ರದಂತೆ ಎಲ್ಲರೂ ಅವರವರ ಜೀವನದಲ್ಲಿ ಪ್ರಜ್ವಲಿಸಲಿ ಎಂಬ ಮನದಾಸೆ ನನ್ನದು.
ಗುಡ್ ನೈಟ್ ಅಂತ ಯಾವಾಗ ಲಾಗ್ ನೋಡ್ತಾರೋ ಗೊತ್ತಿಲ್ಲ, ಸೊ ಬಾಯ್ ಹೇಳಿ, best bye.
Bye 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 guys.
Okay, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಈ ನೀಲಿ ಆಕಾಶದಲ್ಲಿ ಕಪ್ಪು ಆವರಿಸಿ ಮೋಡ ಚಂದ್ರನನ್ನೇ, ಅಂದರೆ ಆ ಬೆಳ್ಳಗಿರುವಂಥ ಚಂದ್ರನನ್ನೇ ಮರೆಮಾಚಿದೆ.
ತಿಂದಂತಿದೆ.
ಸೊ ನಾಳೆ ಬೆಳಿಗ್ಗೆ ಬರುವಂಥ ಸೂರ್ಯ ಪ್ರತಿ ಕಗ್ಗತ್ತಲನ್ನು ದೂರ ಮಾಡಿ ನಿಮ್ಮ ಜೀವನದ ಭವಿಷ್ಯವನ್ನು ಅವನ ಬೆಳಕಿನಿಂದ ಬೆಳಕು ಮಾಡಲಿ ಅಂತ ಹಾರೈಸ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್.